ಎಷ್ಟು ವರ್ಷಗಳಿಂದ ಈ ಥರ ಇತ್ತು headach?
ಇದು ಒಂದು 6 ಇಯರ್ ತನಾನು ಇತ್ತು. ಯಾವ ಡಾಕ್ಟರ್ ಹತ್ರ ಇದನ್ ಮಾಡಿದ್ರು, ಕನ್ಸಲ್ಟ್ ಮಾಡಿದ್ರು ಅದನ್ನೇ ಹೇಳೋದು, ಇಲ್ಲ ಫುಡ್ ಇದು ಇದನ್ ಮಾಡಿ, ಪ್ರೋಟೀನ್ ಜಾಸ್ತಿ ಇದನ್ ಮಾಡ್ಕೊಳ್ಳಿ, ಊಟ ಸರಿ ಮಾಡಿಲ್ದಕ್ಕೆ ಹೀಗಾಗುತ್ತೆ ಅಂತ ಹೇಳ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ನಾನೆಲ್ಲ ಊಟಾನು ಮಾಡ್ತಿದ್ದೆ, ಎಲ್ಲ ಇದು ಮಾಡ್ತಿದ್ದೆ, ಅದು ಎಲ್ಲಿ ವರ್ಕ್ ಆಗ್ತಿದ್ದಿಲ್ಲ.
ಹ್ಞೂ ಹ್ಞೂ
ವೀಕಲ್ಲಿ ಫುಲ್ ಇದಾಗಿದೆ.
ಹ್ಞೂ ಒಂದು ವಾರದಲ್ಲಿ ಕಂಪ್ಲೀಟ್ ಆ headach ಅನ್ನೋ ಪೇಯ್ನ್ ಇಲ್ಲ.
ಹೌದು ಸರ್.
headach ಹೇಗೆ ಸರ್ ಇದು?
headach ಅಂದರೆ ತಲೆ ಭಾಗದಲ್ಲಿ, ತಲೆ ಹಿಂಭಾಗದಲ್ಲಿ ಜಡೆ ಕಟ್ಟೋ ಜಾಗದಲ್ಲಿ ಒಂದು ಗಂಡು ಆತ್ಮ ತಲೆ ಸೇರಿಕೊಂಡಿತ್ತು.
ಹಾಂ ಹಾಂ ಓಕೆ. ಹ್ಞೂ
ಗಂಡು ಆತ್ಮ.
ಬಿಳುಪು ಅಂತಾರಲ್ಲ ಆತರ.
ಆ ವೈಟ್ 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 ಬರುತ್ತಲ್ಲ ಫೇಸ್. ಹಾಂ ಹಾಂ ಓಕೆ ಓಕೆ.
ಹಾ ಹಾ ಹಾ, ಅದು ಮುಖದ ಮೇಲೆ ಇತ್ತು.
ಹ್ಞೂ
ಮುಖದ ಮೇಲೆ ಕಣ್ ಪಕ್ಕ ಒಂದ್ ಸ್ವಲ್ಪ ಆಗಿತ್ತು.
ಹ್ಞೂ
ಇವಾಗ ಅದು ಸೆಂಟ್ರು ಇದು ಬೆಳೀತಿದೆ, ಸ್ಕಿನ್ ಬೆಳೀತಿದೆ.
ಒಂದು ನಾರ್ಮಲ್ ಸ್ಕಿನ್ ಆಗ್ತಾ ಇದೆ, ಆ ವೈಟ್ ಹೋಗಿ ನಾರ್ಮಲ್ ಸ್ಕಿನ್ ಬರ್ತಾ ಇದೆ.
ಹಾ ಹಾ, ಸೆಂಟ್ರು ಆಗ್ತಿದೆ.
ಈ ವೈಟ್ ಪ್ಯಾಚಸ್ ಇತ್ತು ಕಣ್ಣಿನ ಕೆಳಗಡೆ, 2-3 ಕಡೆ ಇತ್ತು.
ಹಾಂ ಹ್ಞೂ
ಅದು ಸ್ಕಿನ್ ಕಲರೇ ಚೇಂಜ್ ಆಗ್ಬಿಡ್ತೈತೆ.
ನಾರ್ಮಲ್ ಬರ್ತಾ ಇತ್ತು. ಹ್ಞೂ
ನನಗೇನಾಯಿತು, ನಮಗಿದ್ದಿದ್ದು ಖುಷಿ ಆಯಿತು.
ಅವ್ರಿಗೆ ಎಷ್ಟು ವರ್ಷದಿಂದ ಇತ್ತು ಪೇಯ್ನು?
ಅವ್ರದ್ದು 4-5 ವರ್ಷದಿಂದಾನೇ ಇತ್ತು ಅವ್ರದ್ದಾದ್ರು.
ಸೊ ಒಂದೇ ಸರಿ ಈಗ ಕಂಪ್ಲೀಟ್ ಆ ಪೇಯ್ನ್ ಇಲ್ಲ, 4-5 ವರ್ಷದ ಇದ್ದಿದ್ದು ಸಮಸ್ಯೆ.
ಹ್ಮ್ ಹ್ಮ್ ಇಲ್ಲ ಇಲ್ಲ ಇಲ್ಲ.
ಹಂಗೆ ನೋಡೋಕ್ಕೋದ್ರೆ ಫುಲ್ ಫ್ಯಾಮಿಲಿಯಲ್ಲಿ ಒಬ್ಬೊಬ್ರಿಗೂ ಒಂದೊಂದು ಚೇಂಜಸ್ ಕಾಣಿಸಿದೆ.
ಹಾ ಹಾ ಹಾ, ಚೇಂಜಸ್ ಇದೆ.
ಪೇಯ್ನ್ ಮೊಣಕಾಲು ನೋವು ಬರ್ತಾ ಇದ್ದಿದ್ದು ಯಾಕೆ?
ಮೈ ಗನಕ ಸೊಂಟದಲ್ಲಿ ಒಂದು ನೆಗೆಟಿವ್ ಕೂತ್ಕೊಂಡಿತ್ತು.
ಹಾಂ
ವಯಸ್ಸಾದಂಥ ವ್ಯಕ್ತಿ,
ಓಕೆ, ಆ ಪೇಯ್ನ್ ಅವ್ರಿಗೂ ಕೊಡ್ತಾ ಇದೆ.
ಅವ್ರಿಗೆ ನಡೆಯೋಕ್ಕಾಗಲ್ಲ ಅಂದಾಗ ಇವ್ರಿಗೂ ನಡೆಯೋಕ್ಕಾಗಲ್ಲ.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
bhagavan ಸರ್ದು ಒಂದು ವಿಶೇಷವಾದ ಒಂದು ಕೇಸು, ಅವರು ಸಕ್ಸಸ್ ಆಗೈತೆ. ಅವರು ತುಂಬ ಪ್ರೀತಿಯಿಂದ ಅಂದರೆ ಮಾತಾಡಬೇಕು, ಇದ್ರ ವಿಚಾರನ ಹೊರಗಡೆ ಜನಕ್ಕೂ ತಿಳಿಲಿ ಅಂತೇಳಿ ಅವ್ರು ಮಾತಾಡೋಕ್ಕೆ ರೆಡಿ ಇದ್ದಾರೆ. ಅವ್ರಿಗೆ ಫೋನ್ ಹಚ್ಚಿ ಫಸ್ಟ್ ಮಾತಾಡಿಸ್ತೀನಿ, ಅದಾದಮೇಲೆ ಅದು ಏನು ಸಮಸ್ಯೆ, ಯಾವ ಥರ ಹ್ಯಾಂಡಲ್ ಮಾಡಿದ್ದಾರೆ, ಸೊ ಅದನ್ನು bhagavan ಸರ್ ಜೊತೆ ಮಾತಾಡ್ತೀನಿ. ಮೇಡಮ್ ನಮಸ್ಕಾರ,
ನಮಸ್ಕಾರ ಸರ್, ಹೇಳಿ.
ಆರಾಮಿದ್ದೀರಾ?
ಹಾ, ಆರಾಮಿದ್ದೀನಿ, ನೀವ್ ಹೇಗಿದ್ದೀರಾ?
ನಾವು ಆರಾಮಿದ್ದೀವಿ.
ಹಾ, ಹೇಳಿ ಸರ್.
ಓಕೆ ಓಕೆ, ನೀವು bhagavan ಸರ್ನ ಕಾಂಟ್ಯಾಕ್ಟ್ ಮಾಡಬೇಕಾದ್ರೆ ಯಾವ ಥರ ಸಮಸ್ಯೆಗಳನ್ನ ಫೇಸ್ ಮಾಡ್ತಾಯಿದ್ರಿ?
ಹಾ, ನನ್ಗೆ ಕೆಲ್ಸ ಇದ್ದಿದ್ದಿಲ್ಲ ಸರ್.
ಅವ್ರ ತಂದೆ
ಇವಾಗ ಕೆಲ್ಸ ಸಿಕ್ಕಿದೆ.
ಹಾಂ,
ಯಾರ ಹತ್ರ ಮಿಂಗಲ್ ಆಗ್ತಿದ್ದಿಲ್ಲ ನಾನು.
ನೀವಾ?
ಇವಾಗ ಹಾ ಸರ್, ಇವಾಗ ಎಲ್ರ ಜೊತೆ ಮಾತಾಡ್ತೀನಿ, ಎಲ್ರ ಜೊತೆ ಇದು ಮಾಡ್ತೀನಿ.
ಹಾಂ. ಹ್ಞೂ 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 ಹ್ಞೂ
ಇವಾಗ ಅವರು ನಮ್ ಪರಿಚಯ ಆದಾಗಿಂದ ನಮ್ಮ ಅಪ್ಪನ್ನು ಅವ್ರ ಹತ್ರನೇ ಇದ್ ಮಾಡ್ಸಿದ್ದು.
ಹ್ಞೂ
ಅವರು ಇದಾಗಿದ್ದಾರೆ. ಅವ್ರ ಮುಖದಲ್ಲಿ ಸ್ವಲ್ಪ white pach ಇತ್ತು.
ನಿಮ್ಮ ತಂದೆವರ್ಗ? ಆ white pach ಅಂದರೆ ಏನಿದು, ಮಂಗು ಅಂತೀವಲ್ಲ ಆತ?
ಹಾ ಹಾ sir.
ಬಿಳುಪು ಅಂತಾರಲ್ಲ ಆತರ.
ಆ ವೈಟ್ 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 ಬರುತ್ತಲ್ಲ ಫೇಸ್. ಹಾಂ ಹಾಂ.
ಹಾ ಹಾ ಹಾ, ಅದು ಮುಖದ ಮೇಲೆ ಇತ್ತು.
ಓಕೆ ಓಕೆ. ಹ್ಞೂ
ಮುಖದ ಮೇಲೆ ಕಣ್ ಪಕ್ಕ ಒಂದ್ ಸ್ವಲ್ಪ ಆಗಿತ್ತು.
ಹ್ಞೂ
ಇವಾಗ ಅದು ಸೆಂಟ್ರು ಇದು ಬೆಳೀತಿದೆ, ಸ್ಕಿನ್ ಬೆಳೀತಿದೆ.
ಒಂದು ನಾರ್ಮಲ್ ಸ್ಕಿನ್ ಆಗ್ತಾ ಇದೆ, ಆ ವೈಟ್ ಹೋಗಿ ನಾರ್ಮಲ್ ಸ್ಕಿನ್ ಬರ್ತಾ ಇದೆ.
ಹಾ ಹಾ, ಸೆಂಟ್ರು ಆಗ್ತಿದೆ.
ಹ್ಞೂ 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 ಸೂಪರ್ ಅಲ್ಲ, ಒಳ್ಳೆ.
ಹಾ, ಫುಲ್ ಇನ್ನ ನಮ್ಗೆ ಜಾಸ್ತಿ ಹೆಲ್ಪ್ ಆಗಿದೆ.
ಅಂದರೆ ಇದು ಮಿರಕಲ್ ಅಲ್ವಾ, ಮೆಡಿಕಲ್ ಡಿಪಾರ್ಟ್ಮೆಂಟಲ್ಲಿ ಅದನ್ನು ಸರಿ ಮಾಡೋಕ್ಕೆ ಕಷ್ಟ ಆಗುತ್ತೆ.
ಹೌದು, ಮಿರಾಕಲ್.
ಬಟ್ ಇದು ಎಷ್ಟು ದಿವಸದಲ್ಲಿ ನಿಮಗೆ ಈ ಚೇಂಜಸ್ ಕಾಣಿಸಿದ್ದು?
ಇದು ಒಂದು 15 ಡೇಸ್ ಅಲ್ಲೇ ಆಗಿದೆ.
15 ದಿವಸದಲ್ಲಿ ಆ ಮುಖದಲ್ಲಿ ಇದ್ದಿದ್ದ ಆ ಬಿಳುಪು ಹೋಗಿ ಮಾಮೂಲಿ ಚರ್ಮ ಬರ್ತಾ ಇತ್ತು, ಅಲ್ಲಿ ಕಲರ್ ಚೇಂಜ್ ಆಗ್ತಾ ಇದೆ ಚರ್ಮದ್ದು.
ಹಾ
ಓಕೆ, ತುಂಬ ಚೆನ್ನಾಗೈತೆ ಇದು. ಸೊ ಇದು ಬಿಟ್ಟು ಇದು ತುಂಬಾ ಇಂಪಾರ್ಟೆಂಟ್, ಯಾಕಂದರೆ ಇದು ಸ್ಕಿನ್ನು ಸ್ಪೆಷಲಿಸ್ಟ್ಗಳ ಹತ್ರ ಹೋದ್ರೇ ಇದಕ್ಕೆ ಸಾಕಷ್ಟು ವಿಚಾರ ಐತೆ, ಅದ್ರದ್ದು ಕ್ಲಿಯರ್ ಮಾಡೋಕ್ಕಾಗಲ್ಲ.
ಹಾ,
ಬಟ್ ನೋಡೋಣ, ಅದನ್ನು bhagavan ಸರ್ಗೆ ಅದು ಹೆಂಗೆ ಯಾವ ಥರ ಏನು ಅಂತ ನಾನು ಚೆಕ್ ಮಾಡ್ಕೊಂಡು ಮಾತಾಡೋಣ ಆಮೇಲೆ.
ಹೌದು ಸರ್.
ಈಗ ನೀವು bhagavan ಸರ್ದು ಇವಾಗ ನೀವು ಡೈರೆಕ್ಟಾಗಿ ಅವ್ರನ್ನ ಭೇಟಿ ಮಾಡಿಲ್ಲ, ಸೊ ಅಲ್ಲಿಂದನೇ ನಿಮ್ಮದು ಒಂದು ಫೋಟೋದಲ್ಲಿ ಅವ್ರು ಹ್ಯಾಂಡಲ್ ಮಾಡಿದ್ದಾರೆ. ಆ ಒಂದು ಫೀಡ್ಬ್ಯಾಕು ಅವ್ರ ವರ್ಕ್ ಬಗ್ಗೆ ನೀವೇನು ಹೇಳ್ತೀರಾ?
ಹೌದು ಸರ್. ಫೀಡ್ಬ್ಯಾಕ್ ಅಂದ್ರೆ ಎಲ್ಲಿ ಫೇಕ್ ಇಲ್ಲ ಅವ್ರದ್ದು ಎಲ್ಲ, ಇದು ಇದೆ ನಿಜ.
ಹ್ಞೂ ಹ್ಞೂ ಹ್ಞೂ
ಈಗ ನಮ್ಗೆ ಇಷ್ಟು ಹೆಲ್ಪ್ ಆಗಿದೆ, ಇನ್ನಷ್ಟು ಜನಕ್ಕೆ ಹೆಲ್ಪ್ ಆಗ್ಲಿ ಅನ್ನೋದೊಂದೇ ನಂದು ಇಂಟ್ರೆಸ್ಟ್ ಇದು.
ಹಾಂ ಹಾಂ.
ಹಾ,
ಓಕೆ, ಏನು ಮಾಡ್ಕೊಂಡಿರೋದು ನೀವು?
ನಾವು ಇಲ್ಲಿ ಇದು ಬ್ಲೂ ಬೆಲ್ ಎಲಿವೇಟರ್ ಅಂತ ಎಲಿವೇಟರ್ ಕೆಲಸ ಮಾಡ್ತಿದ್ದೀನಿ.
ಹ್ಞೂ ಹ್ಞೂ ಹ್ಞೂ. ಸೊ ನಿಮಗೇನಾದರೂ ಹೆಲ್ತು ಇಲ್ಲ ಬೇರೆ ನಿಮಗೇನಾದರೂ ಒಂದು ಸ್ವಲ್ಪ ಏನಾದರೂ ಚೇಂಜಸ್ ಅನಿಸಿದೆಯಾ bhagavan ಸಾರು? ಯಾವ ಥರ ನಿಮ್ಮದೇನಾರ ಸಮಸ್ಯೆ ಇತ್ತಾ?
ಆ ಸಮಸ್ಯೆ ಹೆಲ್ತ್ ಪ್ರಾಬ್ಲಮ್ ಇತ್ತು, ಹೆಲ್ತ್ ಇಶ್ಯೂನೇ ಜಾಸ್ತಿ ನನ್ಗೆ.
ಹ್ಞೂ. ಏನು ಹೆಲ್ತು ಅಂದರೆ?
ನೈಟ್ ಆದ ತಕ್ಷಣ headach ಜಾಸ್ತಿ ಬರ್ತಿತ್ತು.
ತಲೆನೋವು. ಹ್ಞೂ ಹ್ಞೂ.
ಅದು ಇವಾಗ ಪೂರ್ತಿ ಇದಾಗಿದೆ, ಕಡಿಮೆ ಆಗಿದೆ.
ನಿಂತೇ ಹೋಗಿದೆ.
ಹಾ, ಪೂರ್ತಿ ನಿಂತೇ ಹೋಗಿದೆ.
ಸೂಪರ್. ಎಷ್ಟು ವರ್ಷಗಳಿಂದ ಈ ಥರ ಇತ್ತು headach?
ಇದು ಒಂದು 6 ಇಯರ್ ತನಾನು ಇತ್ತು. ಯಾವ ಡಾಕ್ಟರ್ ಹತ್ರ ಇದನ್ ಮಾಡಿದ್ರು, ಕನ್ಸಲ್ಟ್ ಮಾಡಿದ್ರು ಅದನ್ನೇ ಹೇಳೋದು, ಇಲ್ಲ ಫುಡ್ ಇದು ಇದನ್ ಮಾಡಿ, ಪ್ರೋಟೀನ್ ಜಾಸ್ತಿ ಇದನ್ ಮಾಡ್ಕೊಳ್ಳಿ, ಊಟ ಸರಿ ಮಾಡಿಲ್ದಕ್ಕೆ ಹೀಗಾಗುತ್ತೆ ಅಂತ ಹೇಳ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ನಾನೆಲ್ಲ ಊಟಾನು ಮಾಡ್ತಿದ್ದೆ, ಎಲ್ಲ ಇದು ಮಾಡ್ತಿದ್ದೆ, ಅದು ಎಲ್ಲಿ ವರ್ಕ್ ಆಗ್ತಿದ್ದಿಲ್ಲ.
ಹ್ಞೂ ಹ್ಞೂ.
ಹೌದು.
ಅಂದರೆ ಈಗ ಅದು ನಿಮ್ಮ ಕೇಸ್ ಅಟೆಂಡ್ ಆಗಿದ್ದು ನೆಕ್ಸ್ಟ್ ಡೇನೇ ಸರಿ ಹೋಗಿತ್ತಾ ಇಲ್ಲ ಹಂತಹಂತವಾಗಿ ಸರಿ ಹೋಗಿದ್ದಾ ನಿಮ್ಮದು?
ಅದು ಒನ್ ವೀಕ್ ಆದಿಂದ 3 ಡೇಸ್ ಅಲ್ಲಿ ಸ್ವಲ್ಪ ಕಡಿಮೆ ಅನಿಸ್ತು, ವೀಕಲ್ಲಿ ಫುಲ್ ಇದಾಗಿದೆ.
ಒನ್ ವೀಕಲ್ಲಿ. ಹಾಂ. ಹ್ಞೂ, ಒಂದು ವಾರದಲ್ಲಿ ಕಂಪ್ಲೀಟ್ ಆ headach ಅನ್ನೋ ಪೇಯ್ನ್ ಇಲ್ಲ.
ಹೌದು ಸರ್.
6 ವರ್ಷದ ಸಮಸ್ಯೆ ಮತ್ತು ಇದು ತುಂಬ.
ಹಾ ಸರ್.
ಸೊ ಬೆಸ್ಟ್ ಅಲ್ಲ ಇದು ಮತ್ತೆ.
ನಮ್ಮ ಅಮ್ಮಂದು ಇದನ್ ಮಾಡಿದ್ದು, ಅವ್ರಿಗೂ ಇದು ಇಲ್ಲ, ಕಾಲ್ ಜಾಸ್ತಿ ನೋವು, ಮಂಡಿ ನೋವು ಇತ್ತು.
ಹಾಂ, ನಿಮ್ಮ ತಾಯಿವರ್ಗ?
ಹಾ ಹಾ, ಅವ್ರದ್ದು ಕಡಿಮೆ ಆಗಿದೆ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಇವಾಗ ಅಡ್ಡಾಡ್ತಿದ್ದಾರೆ, ಎಲ್ಲಾ ಕಡೆನೂ ಓಡ್ತಿದ್ದಾರೆ, ಎಲ್ಲಾ ಇದು ಮಾಡ್ತಾರೆ.
ಮಂಡಿ ನೋವು ಅಂದರೆ ಅದೇನು ಮೂಳೆ ಸೌದಾಗಿತ್ತಾ ಇಲ್ಲ ಏನು ಆಸ್ಪತ್ರೆಯಲ್ಲಿ ಏನು ಹೇಳೋರು?
ಹ್ಮ್. ಅದೇ ಮಂಡಿ ಇದು ಆಗಿದೆ, ಚಿಪ್ ಸವಿದಿದೆ ಅಂತ ಹೇಳ್ತಿದ್ರು.
ಹಾಂ, ಬಟ್ ಈಗ ಅದು ಪೇಯ್ನ್ ಹೋಗಿದೆ.
ಹಾ ಹಾ, ಪೇನ್ ಹೋಗಿದೆ.
ಮತ್ತು ಈಗ ಇದು ಸೌದಿದ್ರೆ ಪೇಯ್ನ್ ಹೋಗಂಗಿಲ್ಲ ಅಲ್ವಾ? ಒಂದು ನಾರ್ಮಲ್ ಪ್ರಶ್ನೆ.
ಪೇನು ಅದು ಏನೋ ಅಲ್ಲಿದಕ್ಕೂ ಇಲ್ಲಿದಕ್ಕೂ ಏನೋ ನಮ್ಗೆ ಅದು ಅರ್ಥ ಆಗ್ತಿಲ್ಲ.
ಹ್ಞೂ ಹ್ಞೂ ಬಟ್ ಈಗ ಪೇಯ್ನ್ ಇಲ್ಲ ಅವ್ರಿಗೆ.
ಅಡ್ಡಾಡ್ತಾರೆ ಒಟ್ಟೆ. ಅಷ್ಟೇ ಆಯಿಂಟ್ಮೆಂಟ್. ಇಲ್ಲ ಇಲ್ಲ, ಪೇನ್ ಇಲ್ಲ.
ಅವ್ರಿಗೆ ಎಷ್ಟು ವರ್ಷದಿಂದ ಇತ್ತು ಪೇಯ್ನು?
ಅವ್ರದ್ದು 4-5 ವರ್ಷದಿಂದಾನೇ ಇತ್ತು ಅವ್ರದ್ದಾದ್ರು.
ಸೊ ಒಂದೇ ಸರಿ ಈಗ ಕಂಪ್ಲೀಟ್ ಆ ಪೇಯ್ನ್ ಇಲ್ಲ, 4-5 ವರ್ಷದ ಇದ್ದಿದ್ದು ಸಮಸ್ಯೆ.
ಹ್ಮ್ ಹ್ಮ್. ಇಲ್ಲ ಇಲ್ಲ ಇಲ್ಲ.
ಹಂಗೆ ನೋಡೋಕ್ಕೋದ್ರೆ ಫುಲ್ ಫ್ಯಾಮಿಲಿಯಲ್ಲಿ ಒಬ್ಬೊಬ್ರಿಗೂ ಒಂದೊಂದು ಚೇಂಜಸ್ ಕಾಣಿಸಿದೆ.
ಹಾ ಹಾ ಹಾ, ಚೇಂಜಸ್ ಇದೆ.
ಸೂಪರ್. ನೀವು ಬೇಸಿಕ್ ಯಾವ ಊರವರು ಮೇಡಮ್?
ನಮ್ದು ಊರ್ ಬೆಂಗಳೂರೇ.
ಓಕೆ ಓಕೆ
ಹೇಳಂಗಿಲ್ಲ ಪಾಪ.
ಹಾ
ಓಕೆ, ಒಳ್ಳೇದಾಗಲಿ. ಒಟ್ಟಿನಲ್ಲಿ ಕುಟುಂಬಕ್ಕೆ ಎಲ್ಲ ಹೆಲ್ಪ್ ಆಗೈತೆ. ಮತ್ತು ಇದೊಂದು ರೀತಿ ಆಸ್ಪತ್ರೆಗಳಲ್ಲಿ ಸರಿ ಹೋಗದೆ ಇದ್ದಿದ್ದು ಸಮಸ್ಯೆಗಳು ಇಲ್ಲಿ ಸರಿ ಹೋಗೈತೆ.
ಹಾ ಹಾ, ಅದೇ ಮಿರಾಕಲ್.
ಹ್ಞೂ ಹ್ಞೂ
ನಮ್ಗೆ ಅವರು ಜಾಸ್ತಿ ಇದಾಗಿದೆ, ಅವ್ರದ್ದು ಕರೆಕ್ಷನ್ಸ್ ಇದೆ.
ಖುಷಿಯಾಗಿದೆ ನಿಮಗೆ.
ಹಾ
ಓಕೆ, ನಿಮ್ಮ ಮಾತು ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. ಯಾಕಂದರೆ ನಿಮ್ಮ ಥರ ಬೇರೆ ಯಾರಿಗಾದ್ರೂ ಸಮಸ್ಯೆ ಇದ್ದವ್ರಿಗೆ ನೀವು ಖುಷಿಯಿಂದ ಮಾತಾಡಿರೋದನ್ನ ಕೇಳಿ ಅವ್ರಿಗೆ ಒಂದು ಭರವಸೆ ಬರುತ್ತೆ.
ಹಾ, ಆಯ್ತು, ಹೌದು.
ಓಕೆ ಓಕೆ, ನಮಸ್ಕಾರ ನಮಸ್ಕಾರ.
ಹಾ, thank you.
okay Sir, ಇದು ತುಂಬ ಡಿಫ್ರೆಂಟ್ ಇರೋ ಕೇಸುಗಳು. ಒಂದು, ಅವ್ರ ತಾಯಿಗೆ 4-5 ವರ್ಷದಿಂದ ಮೊಣಕಾಲು ನೋವು ಇತ್ತು. ಅದಕ್ಕೆ ಆಸ್ಪತ್ರೆಯಲ್ಲಿ ಚಿಪ್ಪು ಬದಲಾಯಿಸಬೇಕು, ಮಂಡಿ ಸೌದಿದೆ ಅಂತ ಒಂದು ಕೇಸು. ಬಟ್ ಇಲ್ಲಿ ಕ್ಲಿಯರ್ ಆಗೈತೆ ಈಗ, ಮಂಡಿ ಅದು ಚಿಪ್ಪೇ ಬದಲಾಯಿಸಿಲ್ಲ ಒಂದು. ಮತ್ತು ಇವ್ರಿಗೆ ಕೂಡ ಹೆಡ್ಡೇಕು, ಎಲ್ಲೋದ್ರೂ ತಲೆನೋವು, ಆದರೆ ಪ್ರೋಟೀನ್ ಅಂಶಗಳು ಕಡಿಮೆ ಇದೆ, ಊಟದಲ್ಲಿ ಏನೋ ಮೆಡಿಸನ್ನು ಇಲ್ಲ ಊಟದಲ್ಲಿ ಕೊಡ್ತಾ ಇದ್ದಿದ್ದು. ಬಟ್ ನಿಮ್ಮ ಒಂದು ಟ್ರೀಟ್ಮೆಂಟಲ್ಲಿ ಒಂದು ವಾರದಲ್ಲಿ headach ಹೋಗಿದೆ ಪರ್ಮನೆಂಟಾಗಿ, ಅದು 6 ವರ್ಷದಿಂದ ಇದ್ದಿದ್ದು. ಮತ್ತು ಅವ್ರ ತಂದೆಯವ್ರಿಗೆ ವೈಟ್ ಪ್ಯಾಚಸ್ ಹೋಗಿ ನಾರ್ಮಲ್ ಸ್ಕಿನ್ ಬರ್ತಾ ಇರೋದು. ಈ ಮೂರು ಒಂದೊಂದು ಆಸ್ಪತ್ರೆಗೆ ಆಗದೆ ಅದೊಂಥರ ಕ್ವಶನ್ ಮಾರ್ಕು, ಒಂಥರ ಎಲ್ಲೂ ಸಹ ಸಬ್ಜೆಕ್ಟಿಗೆ ಸಾಲ್ವ್ ಆಗದೆ ಇದ್ದಿದ್ದ ಸಮಸ್ಯೆಗಳು ಬಗೆಹರಿದಿದ್ದಾವೆ. ಈಗ ಒಂದೊಂದಕ್ಕೂ ಇದಕ್ಕೆ ಯಾವ ಥರ ಇದು ಕ್ಲಿಯರ್ ಮಾಡಿದ್ದು ಸರ್ ನೀವು?
ಸರ್, ಇವರು 4 ತಿಂಗಳಿಗೆ 5 ತಿಂಗಳಿಗೆ ಮುಂಚೆ ಸುಮಾರು ಕಡೆ ಇವ್ರ ತಾಯಿಯವರು ತೋರಿಸಿ ಬೆಂಗಳೂರು ಸುತ್ತಮುತ್ತ ಎಲ್ಲ ರೌಂಡ್ ಹಾಕ್ಬಿಟ್ಟಿದ್ದಾರೆ, ಎಲ್ಲ ದುಡ್ಡು ಖರ್ಚು ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ನಡೆಯೋಕ್ಕಾಗ್ತಾ ಇರಲಿಲ್ಲ, ಮಂಡಿ ಹಿಡ್ಕೊಂಬಿಡೋದು, ಓಡಾಡೋಕ್ಕಾಗ್ತಾ ಇರಲಿಲ್ಲ, ಕುಂತಿ ಜಾಗದಲ್ಲೇ ಕೂತಿರ್ಬೇಕು, ಯಾವ ಕೆಲಸ ಮಾಡೋಕ್ಕೂ ಆಗ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಸೊ ಇವ್ರೇನು ಮಾಡಿದ್ದಾರೆ, ಇವರು Swadesh Media ನ ಪಿಕ್ಚರ್ ನೋಡ್ದಂಗೆ ನೋಡ್ತಾರೆ ಮನೇಲಿ.
<laughs> ಓಕೆ.
ಯೂಟ್ಯೂಬ್ಗೆ ಕನೆಕ್ಟ್ ಮಾಡಿಬಿಟ್ಟು ಟಿವಿಗೆ ಹಾಕ್ಕೊಂಬಿಟ್ಟವ್ರೆ.
ಹಾಂ ಹಾಂ
ಯಾವುದೇ ಸ್ವಾಮೀಜಿ ಬಂದರು ಹಾಕು, ಯಾವುದೇ ಸ್ವಾಮೀಜಿ ಬಂದು ಹಾಕು.
<laughs>
ಇದು ಲಾಟ್ರಿ ಎತ್ತಂಗೆ ಸುಮಾರು ಕಡೆ ಹೋಗಿ ಲಾಸ್ಟಲ್ಲಿ ನನ್ನ ಹಿಡಿದವ್ರೆ.
ಹ್ಞೂ ಓಕೆ.
ಸೊ ನಾನು ನಂತರ ಬಂದಾಗ ನಾನು ಇರೋದು ಹೇಳ್ತೀನಿ, ನಾನು ನನ್ನ ಕೈಯಲ್ಲಾಗೋದು, ನಾನು ಮಂತ್ರವಾದಿ ಅಲ್ಲ, ನಾನು ಡಾಕ್ಟ್ರ್ ಅಲ್ಲ, ನಾನಿದಲ್ಲ.
ಹ್ಞೂ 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 ಹೌದು.
ನಾನು ನಿಮ್ಮಲ್ಲಿರ್ತಕ್ಕಂಥ ದರಿದ್ರನ ಹೊರಗಡೆ ತೆಗೆಯೋನು.
ಹ್ಞೂ ಹ್ಞೂ
ಆ ದರಿದ್ರಕ್ಕೆ ಏನೇನು ತೊಂದರೆಗಳಿರ್ತದೆ ನಮಗೆ ಗೊತ್ತಿರಲ್ಲ.
ಹೌದು.
ಅವ್ನು ಲಾಸ್ ಆಗಿರ್ತಾನೆ, ಕಳ್ಕೊಂಡಿರ್ತಾನೆ, ಕಾಯಿಲೆ ಸತ್ತಿರ್ತಾನೆ, ಇನ್ನೊಂದು ನಮಗೆ ಗೊತ್ತಿರಲ್ಲ.
ಹ್ಞೂ ಹ್ಞೂ
ಸೊ ತೆಗೆದಾಗ ನಿಮ್ಗೆ ಎಷ್ಟು ಪ್ಲಸ್ ಪಾಯಿಂಟ್ ಆಗುತ್ತೆ, ಅದು ನಿಮ್ಗೆ ಲಾಟ್ರಿ ಹೊಡೆದಂಗೆ.
ಹ್ಞೂ ಹೌದು.
ಇಲ್ಲ ನಿಮ್ಮ ಮೇಲೆ ನಂಬಿಕೆ ಐತೆ ಮಾಡಿ ಮಾಡಿ ಅಂತ ಪಾಪ ಈ ಹುಡುಗಿ, ಈಗ ಮಾತಾಡ್ದಂಥ ಹುಡುಗಿ ತಾನು ಕೂಡಿಟ್ಕೊಂಡಂಥ ದುಡ್ಡಲ್ಲಿ ತಾಯಿಗೆ ಅಟೆಂಡ್ ಮಾಡ್ತಿದ್ರು.
ಹ್ಞೂ ಓಕೆ, ಫಸ್ಟು ತಾಯಿಗೆ ಅಟೆಂಡ್ ಮಾಡಿಸಿದ್ದಾರೆ.
ಹೌದು, ಅಟೆಂಡ್ ಮಾಡ್ತಿದ್ರು.
ಹ್ಞೂ
ಈ ಬೆಳಗ್ಗೆ ಎಷ್ಟೊತ್ತಿಗೆ 2 ದಿವಸದಲ್ಲೇ ಅಯ್ಯಮ್ಮ ಏ ನೋವು ಹೋಗ್ಬಿಟ್ಟಿದೆ, ನೋವು ಪರವಾಗಿಲ್ಲ, ನಾವು ಓಡಾಡ್ಬೋದು, ಮನೆ ಕೆಲಸ ಎಲ್ಲ ಮಾಡೋಕ್ಕೆ ಶುರು ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಇವ್ರಿಗೆ ನಂಬಿಕೆ ಬಂತು.
ಅವ್ರ ತಾಯಿ ಯಾವ ಥರ ಸರ್, ಏನಿದ್ದಿದ್ದು?
ಒಟ್ಟು ಅವ್ರ ತಾಯಿಗೆ ನೆಗೆಟಿವ್, ಕಮ್ಮಿ ಕಮ್ಮಿ 3 ನೆಗೆಟಿವ್ ಅಟ್ಯಾಕ್ ಆಗಿತ್ತು ಅವ್ರಿಗೆ.
ಹಾಂ ಹಾಂ, ಪೇಯ್ನ್ ಮೊಣ್ಕಾಲು ನೋವು ಬರ್ತಾ ಇದ್ದಿದ್ದು ಯಾಕೆ?
ಮೈ ಗನಕ ಸೊಂಟದಲ್ಲಿ ಒಂದು ನೆಗೆಟಿವ್ ಕೂತ್ಕೊಂಡಿತ್ತು.
ಹಾಂ,
ವಯಸ್ಸಾದಂಥ ವ್ಯಕ್ತಿ,
ಓಕೆ, ಆ ಪೇಯ್ನ್ ಅವ್ರಿಗೂ ಕೊಡ್ತಾ ಇದ್ದಾರೆ.
ಅವ್ರಿಗೆ ನಡೆಯೋಕ್ಕಾಗಲ್ಲ ಅಂದಾಗ ಇವ್ರಿಗೂ ನಡೆಯೋಕ್ಕಾಗಲ್ಲ. ಅದು ಮೈಂಡ್ ಒಳಗಡೆ ಲಾಕ್ ಆಗಿರ್ತದೆ ಮೆಮೊರಿ.
ಓಕೆ. ಹ್ಞೂ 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 ಹ್ಞೂ
ಅವ್ರ ಮನಸ್ಥಿತಿ ಇಲ್ಲ, ಸಾಯ್ಬೇಕಾದ್ರೆ ನಂಗೆ ನಡೆಯೋಕ್ಕಾಗ್ತಿಲ್ಲಪ್ಪ, ಕುಂತಿ ಜಾಗದಲ್ಲೇ ನನಗೆ ಉಸಿರೋಗ್ಬಿಡ್ತು ಅನ್ನೋ ತಲೆಯಲ್ಲಿ ಇರ್ತದೆ,
ಆ ಪೇಯ್ನಲ್ಲಿ ಸತ್ತಿರೋರು ಅದೇ ಪೇಯ್ನ ಬೇರೆಯವ್ರಿಗೆ ಕೊಡ್ತಾವ್ರೆ.
ಕೊಡ್ತಾ ಇರ್ತದೆ. ಇವರು ಆರಾಮಾಗಿ ಕೂತಿರ್ತಾರೆ ಒಳಗಡೆ.
ಹ್ಞೂ ಓಕೆ.
ಈ ಥರ ಆಗ್ತಿತ್ತು. ತೆಗೆದ ಮೇಲೆ ಅವ್ರ ತಾಯಿ ಸರಿ ಹೋದರು.
ಹಾಂ, ಸೂಪರ್.
ಅವ್ರ ತಾಯಿ ಸರಿ ಹೋದ್ಮೇಲೆ ಈ ಹುಡುಗಿಗೆ ತಲೆನೋವು ಏನು ಸಿಕ್ಕಾಪಟ್ಟೆ ತಲೆನೋವು ಇತ್ತು.
ಹ್ಞೂ headach. ಹ್ಞೂ
ಏನು ಮಾಡಿದ್ರು ಕಮ್ಮಿ ಆಗ್ತಾರೆ, ಟ್ಯಾಬ್ಲೆಟ್ಗಳು ಅದು ಇದು, ಅಲ್ಲಿ ಪೂಜೆ ಮಾಡ್ತಾ ಆ ದೇವಸ್ಥಾನಕ್ಕೆ ಹೋಗಿದ್ದು ಎಲ್ಲ ಮುಗಿದೋಯ್ತು.
ಹ್ಞೂ
ನೋಡೋಣ ಅಂತ, ಸರ್ ನಿಮ್ಮ ಮೇಲೆ ನಂಬಿಕೆ ಇಟ್ಟಿದ್ದೀವಿ, ಸಿಕ್ಕಾಪಟ್ಟೆ ಖರ್ಚು ಮಾಡಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ ಗೊತ್ತಿಲ್ಲ, ಅನುಮಾನದಲ್ಲಿ ಬರೋಂಗಿದ್ರೆ ಬರಬೇಡಿ ಅಂದೆ.
ಹ್ಞೂ ಹ್ಞೂ
ಇಲ್ಲ ನಿಮ್ಮ ಮೇಲೆ ನಂಬಿಕೆ ಇದೆ, ನಮ್ಮ ತಾಯಿ ಗುಣ ಆಗಿದೆಯಲ್ವಾ ಅಂದರೆ, ನಿಮ್ಮ ತಾಯಿ ಗುಣ ಆದಮೇಲೆ ನಿಮ್ಮ ತಾಯಿ ಬೇರೆ ನೀವು ಬೇರೆನಾ, ನನಗೆ ಇಬ್ಬರೂ ಒಂದೇ.
ಹ್ಞೂ ಹೌದು. ಹ್ಞೂ
ನನ್ನ ಹತ್ರ ಬರೋ ಕಸ್ಟಮರ್ ಯಾರೇ ಇದ್ದರೂ ಕೂಡ ನಾನು ಒಂದೇ ದೃಷ್ಟಿಯಿಂದ ನೋಡ್ತೀನಿ.
ಹ್ಞೂ ಹ್ಞೂ
ನಾವೇನು ಅವರೇನು ದೊಡ್ಡಪ್ಪನ ಮಕ್ಕಳು ಚಿಕ್ಕಪ್ಪನ ಮಕ್ಕಳು ಅಂತ ನಾನು ಭೇದ ಭಾವ ಮಾಡಲ್ಲ.
ಹೌದು.
10 ರೂಪಾಯಿ ನನ್ನ ಕೈಯಲ್ಲಿಲ್ಲ ಅಂತ ಕಮ್ಮಿ ಕೊಟ್ಟವ್ರಿಗೂ ನಾನು ಒಂದೇ ಕೆಲಸ ಮಾಡ್ತೀನಿ.
ಹ್ಞೂ ಹ್ಞೂ
ಕೊಂಡು ಮಾಡಿಕೊಟ್ಟು ಈ ಹುಡುಗಿ ಚೆನ್ನಾಗಾಗ್ಬಿಡ್ತು.
ಹೆಡ್ಡೇಕು ಹೇಗೆ ಸರ್ ಇದು?
ಹೆಡ್ಡೇಕಂದರೆ ತಲೆ ಭಾಗದಲ್ಲೇ, ತಲೆ ಹಿಂಭಾಗದಲ್ಲಿ ಜಡೆ ಕಟ್ಟೋ ಜಾಗದಲ್ಲಿ ಒಂದು ಗಂಡು ಆತ್ಮ ತಲೆ ಸೇರಿಕೊಂಡಿತ್ತು.
ಹಾಂ ಹಾಂ ಓಕೆ. ಹ್ಞೂ
ಗಂಡು ಆತ್ಮ. ಈ ಹುಡುಗಿ ಯಾವ ಊರು ಏನು ಅಂತ ಕೇಳೋಕ್ಕೋಗ್ಬೇಡಿ, ಅವರ ಲೈಫ್ ಪಾಪ.
ಓಕೆ.
ಆ ಹುಡುಗಿಗೆ ಒಂದು ಹಸ್ಬೆಂಡು ಇದು ಡೈವರ್ಸ್ ಆಗಿದೆ, ಸಣ್ಣ ಮಗು ಇದೆ.
ಹ್ಞೂ ಹ್ಞೂ ಹ್ಞೂ
ಪಾಪ ಆ ಹುಡುಗಿ ಏನು ತುಂಬ ಹಚ್ಕೊಂಡಿದ್ದನ್ನೆಲ್ಲ ಈ ಥರ ಎಲ್ಲ ಇದೆಯಾ, ಈ ಥರ ನಿಜನಾ, ಇದು ತುಂಬ ಕ್ರಾಸ್ ಮಾಡ್ತಾರೆ ಇವರು.
ಹ್ಞೂ
ಉತ್ತರ ಕರ್ನಾಟಕದವ್ರು ಭಾಳ ಅನುಮಾನ ಜಾಸ್ತಿ.
ಹ್ಞೂ
ನಾನು ಅದಕ್ಕೆ ಸ್ಟ್ರೈಟಾಗಿ ಬೈದ್ಬಿಡ್ತೀನಿ, ನಂಬಿಕೆ ಇದ್ರೆ ಬನ್ನಿ, ಇಲ್ಲದೆ ಬರಬೇಡಿ, ಫೋನ್ ಕಟ್ ಮಾಡಿ ಅಂತೀನಿ.
ಹ್ಞೂ ಹ್ಞೂ ಹ್ಞೂ
ಕೊನೆಗೆ ಆ ತಲೆ ಹಿಂಭಾಗದಲ್ಲಿದ್ದಂಥ ತೆಗೆದೆ.
ಹ್ಞೂ
ಸೊಂಟದಲ್ಲಿ ಒಂದು ಹುಡುಗ ಇದ್ದ, ಅವನ್ನ ತೆಗೆದೆ.
ಹಾಂ. ಹ್ಞೂ
ಸೊ ಇವರೆಲ್ಲ ಏನು ಮಾಡ್ತಾರೆ ಅಂದರೆ ಮನುಷ್ಯನ ಜೀವನ ಹಾಳು ಮಾಡ್ತಾ ಇರ್ತಾರೆ ಬಂದು ಕೂತ್ಕೊಂಡು.
ಹ್ಞೂ
ಅವ್ರ ಜೀವನನೇ ಅವ್ರು ಏನಾಗುತ್ತೆ, ಒಳ್ಳೇದಾಗುತ್ತೆ ಕೆಟ್ಟಾಗುತ್ತೆ ನೋಡಲ್ಲ ಅವರು.
ಹ್ಞೂ
ಅವರಿರೋವರೆಗೂ ಚೆನ್ನಾಗಿರ್ಬೇಕು ಆ ಬಾಡಿ.
ಹ್ಞೂ
ಗಂಡನ ಜೊತೆ ಬದುಕೋಕೆ ಬಿಡಲ್ಲ, ಚೆನ್ನಾಗಿರೋಕೆ ಬಿಡಲ್ಲ, ಡೈವರ್ಸ್ ಮಾಡೋದು, ಕಿತಾಪತಿ ತಂದಿಕ್ಕೋದು.
ಹ್ಞೂ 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 ಹ್ಞೂ
ಪಾಪ ಆ ಹೆಣ್ಮಗಳು ಕಷ್ಟಪಡ್ತವನ್ನ ತೆಗೆದ ಮೇಲೆ ಸುಮಾರು ವರ್ಷದಿಂದ ಟ್ರೈ ಮಾಡಿದ್ದಾರೆ, ಆಗಿಲ್ಲ.
ಹ್ಞೂ
ಈಗ ಒಂದು ಕಡೆ ಕೆಲಸ ಸಿಕ್ಕಿದೆ ಪಾಪ, ಹುಡುಗಿ ಖುಷಿಯಿಂದ ಹೋಗ್ತಾಯಿದೆ.
ಹ್ಞೂ.
ಈಗ ಒಂದು ತಿಂಗಳು ಸಂಬಳ ತಗೋತಾ ಇದೆ, ಒಂದು ತಿಂಗಳು.
ಸೂಪರ್.
ಇದಾದ್ಮೇಲೆ ಮನೇಲಿ ಇನ್ನೂ 2 ಕೇಸ್ ಅವ್ರ ಕಡೆಯಿಂದನೇ ಅಟೆಂಡ್ ಮಾಡಿದೆ.
ಹ್ಞೂ. ಹಾಂ.
ಲಾಸ್ಟ್ ಫೈನಲ್ಗೆ ಗುರುಜಿ ನನ್ನ ತಂದೆಗೆ ಸ್ವಲ್ಪ ನೋಡಬೇಕು ಈ ಥರ ಏನಾಗ್ತಿದೆ ಅಮ್ಮ?
ಹ್ಞೂ ಹ್ಞೂ
ಇಲ್ಲ ಸುಮ್ಮನೆ ಯಾವಾಗಲೂ ಹುಷಾರು ತಪ್ತಿರ್ತಾರೆ, ಮನಗ್ತಿರ್ತಾರೆ.
ಹ್ಞೂ
ಈಗ ಪದೇ ಪದೇ ಇಲ್ಲಿ ಕಣ್ಣಿನ ಕೆಳಗಡೆ ಬೆಳ್ಳಗೆ ಬರ್ತಾಯಿದೆ, ಈ ಸೈಡ್ನಲ್ಲೆಲ್ಲ ಬೆಳ್ಳಗೆ ಬರ್ತಾಯಿದೆ, ನಮ್ಗೆ ಅದು ಬೇರೆ ಒಂಥರ ಭಯ ಆಗ್ತಾಯಿದೆ.
ಹ್ಞೂ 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 ಹ್ಞೂ
ಈ ವೈಟ್ ಪ್ಯಾಚಸ್ ಅಂತಾರೆ, ಅದು ಏನಾದ್ರು ಬಂದ್ಬಿಟ್ರೆ ಮುಖ ಎಲ್ಲ ಬೆಳಗಾಗ್ಬಿಡ್ತದೆ, ಅಸಹ್ಯ ಕಾಣಿಸುತ್ತೆ ಹಂಗೆ ಅಂದರು.
ಹ್ಞೂ. ಕೆಟ್ಟೋಗುತ್ತೆ ಅಂತ. ಹ್ಞೂ
ನಾನು ಹೇಳಿದೆ, ನೋಡಮ್ಮ, ನನ್ನ ಕೆಲಸದಿಂದ ವೈಟ್ ಪ್ಯಾಚಸ್ ಹೋಗಬೇಕು
ಹ್ಞೂ.
ಅನ್ನಂಗಿದ್ರೆ ದಯವಿಟ್ಟು ಬರಬೇಡಿ.
ಹಾಂ.
ನಾವು ಅಂದ್ಕೊಂಡಿದ್ದು ಯಾವತ್ತೂ ಆಗಲ್ಲ ಸರ್, ನಾವು ಅಂದ್ಕೊಳ್ತಾ ಇರೋದು ಆಗೋಯ್ತಿದ್ದು ಕೆಲವು ಟೈಮ್.
ಹ್ಞೂ <laughs> ಹ್ಞೂ
30 ವರ್ಷ ಕುಡಿತಾ ಇದ್ದವರು ನಾನು ಬಿಡ್ಸೋಕ್ಕಾಗಲ್ಲ ಅಂದೆ, 3 ದಿನಕ್ಕೆ ಆಯಪ್ಪ ಬಿಟ್ಬಿಟ್ಟ.
ಹ್ಞೂ.
ಇದು ಒಂದು ಮಿರಾಕಲ್. ಮೈಸೂರು ಕೇಸಲ್ಲಿ ಇಲ್ಲೇ ಎಪಿಸೋಡಲ್ಲಿ ಹೇಳಿದ್ದೀನಿ, ಸೇಮ್ ಅದೇ ಥರನೇ.
ಅದೇ ಲಾಸ್ಟ್ ಎಪಿಸೋಡ್ಗಳಲ್ಲಿ.
ನೋಡಮ್ಮ, ಒಳ್ಳೆ ಮನಸ್ಸಿಂದ ಬಂದಿದ್ದರೆ ನಿಮ್ಮ ಫ್ಯಾಮಿಲಿ ಮಾಡಿಕೊಟ್ಟಿದ್ದೀನಿ, ಇದು ಹೋಗಬೇಕು ಅನ್ನೋದು ನಿಮ್ಮ ತಲೆಯಲ್ಲಿದ್ದರೆ ದಯವಿಟ್ಟು ನಾನು ಕೇಸ್ ತಗೊಳ್ಳಲ್ಲ ಅಂದೆ.
ಹ್ಞೂ ಹ್ಞೂ <laughs>
ಸೊ ಆವಾಗ ಇಲ್ಲ, ಅದು ಏನಾದರೂ ಆಗಲಿ ನೀವು ಅಟೆಂಡ್ ಮಾಡಿ, ಆದರೆ ನಾವು ಅದನ್ನೇನು ಅಷ್ಟು ಸೀರಿಯಸ್ ಆಗಿ ತೊಗೊಂಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವ್ರು ಯಾಕೋ ಸುಸ್ತು, ಲೇಸಿನೆಸ್ಸು, ಯಾವ ಕೆಲಸಕ್ಕೆ ಹೋಗಲ್ಲ, ಏನೋ ಒಂಥರ ಇರ್ತಾರೆ, ಅವ್ರ ಮನಸ್ಥಿತಿನೇ ಒಂಥರ.
ಹ್ಞೂ
ಸರಿ, ಕೇಸ್ ತೊಗೊಂಡೆ, ಅಟೆಂಡ್ ಮಾಡಿದೆ. ನಾನು ಬಿಟ್ಬಿಟ್ಟೆ, ಪಿರಮಿಡ್ ಹಾಕಿ ಬಿಟ್ಬಿಟ್ಟೆ.
ಹ್ಞೂ ಹ್ಞೂ
ಒಂದು ವಾರ ಆದಮೇಲೆ 3 ಸರಿ ಫೋನ್ ಮಾಡಿದ್ರು.
ಹ್ಞೂ.
ನಾನು ಫೋನ್ ಎತ್ತಕ್ಕಾಗಲಿಲ್ಲ, ಬಾಗಲಕೋಟೆಲಿದ್ದೆ.
ಹಾಂ, ಓಕೆ.
ಆಮೇಲೆ ಮಾಡ್ತೀನಮ್ಮ ಅಂದೆ. ತಿರ್ಗಿ ಮಾರನೇ ದಿವಸ ಮಾಡಿದ್ರು.
ಹ್ಞೂ
ಏನಮ್ಮ ನಿನ್ನೆ ಎಷ್ಟೊಂದು ಫೋನ್ ಮಾಡ್ತಾಯಿದ್ದೀರಾ, ಏನು ನಿಮ್ಮ ತಂದೆಗೆ ಏನಾದ್ರು? ಇಲ್ಲ ಸಾರ್, ತುಂಬ ಒಳ್ಳೆ ಕೆಲಸ ಆಗಿದೆ, ಅದಕ್ಕೆ ನಿಮಗೆ ಫೋನ್ ಮಾಡೋಣ ಅಂತ.
ಹ್ಞೂ. ಖುಷಿಯಲ್ಲಿ ಮಾತಾಡ್ತಾವ್ರೆ.
ಏನು ಏನು ಅಂದೆ.
ಹಾಂ, ಖುಷಿಯಲ್ಲಿ. ಹಾಂ
ನಮ್ಮ ತಂದೆಗೆ ನಿಮ್ಗೆ ಹೇಳಲಿಲ್ಲ ನಾನು, ಹೇಳಿದ್ರೆ ಬೈದ್ಬಿಡ್ತೀರ ಅಂದ್ಬಿಟ್ಟು.
ಹಾಂ
ಈ ವೈಟ್ ಪ್ಯಾಚಸ್ ಇತ್ತು ಕಣ್ಣಿನ ಕೆಳಗಡೆ, 2-3 ಕಡೆ ಇತ್ತು, ಅದು ಸ್ಕಿನ್ ಕಲರೇ ಚೇಂಜ್ ಆಗ್ಬಿಡ್ತೈತೆ.
ಹಾಂ. ಹ್ಞೂ. ನಾರ್ಮಲ್ ಬರ್ತಾಯಿತ್ತು. ಹ್ಞೂ.
ನನಗೇನಾಯಿತು, ನಮಗಿದ್ದಿದ್ದು ಖುಷಿ ಆಯಿತು.
<laughs> ಹೌದು.
ನಾವೇನಾದ್ರದ್ದು ಡಾಕ್ಟ್ರಲ್ಲ, ಬಟ್ ಆತ್ಮದಿಂದ
ಹಾಂ. ಹ್ಞೂ.
ತುಂಬ ವರ್ಷ ಆದರೆ ಮುಖ ಎಲ್ಲ ಬೆಳಗಾಗ್ಬಿಟ್ರೆ ಮತ್ತೆ ಕವರ್ ಆಗೋ ಸ್ವಲ್ಪ ನಿಧಾನ.
ಕಷ್ಟ. ಹ್ಞೂ
ಪ್ರೆಸೆಂಟಾಗಿ ಏನಾದ್ರು ಅಲ್ಲಲ್ಲಿ ಅಲ್ಲಲ್ಲಿ ಕಾಣಿಸ್ಕೋತಾ ಇದ್ರೆ ಒಳಗಡೆ ಇರ್ತಕ್ಕಂಥ ನೆಗೆಟಿವ್ಗೂ ಯಾಕೆ ಈ ಥರ ತೊಂದರೆ ಇರಬಾರ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಆ ನೆಗೆಟಿವ್ ತೆಗೆದುಬಿಟ್ಟಾಗ ಇವ್ರ ಒರಿಜಿನಲ್ ಮೈಂಡು ಕೆಲಸ ಮಾಡೋಕ್ಕೆ ಶುರು ಮಾಡಿದ್ರೆ ಆ ವೈಟ್ ಪ್ಯಾಚಸ್ ಅನ್ನೋದು ಡಿಲೀಟ್ ಆಗ್ತಾ ಬರ್ತಾಯಿದೆ.
ಹ್ಞೂ ಹ್ಞೂ remove ಹೋಗ್ಬಿಡುತ್ತೆ. ಹ್ಞೂ ಹ್ಞೂ
ಈಗ ಹೆಚ್ಚು ಕಮ್ಮಿ ಕಂಪ್ಲೀಟ್ ಎಲ್ಲ ಕಲರ್ ಚೇಂಜ್ ಆಗಿದೆ. ಅವರೂ ಸಿಕ್ಕಾಪಟ್ಟೆ ಹೆಲ್ತಿಯಾಗಿದ್ದಾರಂತೆ. ಈಗ ಕ್ಲೀನಾಗಿ ಉತ್ತರ ಕರ್ನಾಟಕ ಹೋಗಿ ಬರ್ತಾ ಇದ್ದಾರಂತೆ.
ಹ್ಞೂ ಹ್ಞೂ ಹ್ಞೂ
ಅವರ ಬ್ರದರು ಕೂಡ ಬೆಳಗ್ಗೆ ಮಾತಾಡಿದ್ರು, ನಮ್ಮ ತಂದೆ ತುಂಬ ಚೆನ್ನಾಗಾಗಿದ್ದಾರೆ ಸರ್ ಅಂತಂದರು.
ಹ್ಞೂ ಅದು ಅವ್ರ ತಂದೆ ದೇಹದಲ್ಲಿ ಏನು ಯಾವ ಥರದ್ದು ತೊಂದರೆ ಇದ್ದಿದ್ದು?
ನೆಗೆಟಿವ್ ಅಂದರೆ ನನಗಲ್ಲಿ ವೈಟ್ ಇವ್ರು ಮೊದಲೇ ಹೇಳಿದರೆ
ಹಾಂ, ಅದನ್ನು ಫೋಕಸ್ ಮಾಡ್ಬೋದು.
ನಾನು ಗುರ್ತು ಹಿಡಿತಾ ಇದ್ದೆ.
ಹಾಂ ಹಾಂ
ಇವ್ರು ಏನೂ ಹೇಳಿಲ್ಲ. ನಮ್ಮ ಅವರು ಹೇಳ್ಕೊಳಕ್ಕೆ ನಾಚಿಕೆ ಬಿದ್ದರು.
ಹ್ಞೂ ಹ್ಞೂ
ನನಗೂ ಗೊತ್ತಿಲ್ಲ ಇದ್ರ ಬಗ್ಗೆ.
ಹ್ಞೂ
ನನಗೆ ಹಿಂಗೆ ಆಗಬೇಕು ಹಂಗೆ ಆಗಬೇಕು, ವಯಸ್ಸಾದಾಗ ನಾನೇನು ಗ್ಯಾರಂಟಿ ಕೊಡೋಕ್ಕಾಗಲ್ಲ.
ಹ್ಞೂ
ಇವತ್ತು ಒಂದು ಅಜ್ಜಿ ನಿಮ್ಗೆ ಆಮೇಲೆ ತೋರಿಸ್ತೀನಿ ನಿಮಗೆ, ಎಲ್ಲ ಮುದುರ್ಕೊಂಬಿಟ್ಟಿದೆ ಸರ್.
ಹ್ಞೂ ಓಕೆ.
60 ವರ್ಷ ಏನಿಲ್ಲ, ಒಂದು ಸಣ್ಣ ಕೋತಿ ಮರಿ ಥರ ಕೂತಿದ್ದಾರೆ.
ಹಾಂ, ಪಾಪ. ಹ್ಞೂ ಹ್ಞೂ
ನಾನು ಬಟ್ಟೆ ಹೇಳ್ಬಿಟ್ಟು ನಾನು ಕೈ ಹಾಕ್ತೀನಿ ತೆಗಿತೀನಿ, ಒಳಗಡೆ ಇರೋದು ತೆಗೆದ್ಮೇಲೆ ಇವ್ರಿಗೇನಾದ್ರು ಒಂದು ಅದೇ ಶಕ್ತಿ ಮೇಲೆ ಕೂತಿದ್ದು, ಆ ಶಕ್ತಿ ತೆಗೆದ್ಬಿಟ್ಟಾಗ ಇವ್ರಿಗೇನೋ ಒಂದು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ನಾನು ಜವಾಬ್ದಾರಿ ಅಲ್ಲ.
ಹ್ಞೂ ಹ್ಞೂ ಭಯ ಆಗುತ್ತೆ ಈ ಥರದ ಕೇಸುಗಳು. ಹೌದು.
ನೀವು ಮಂಗಳೂರಿನವರು 119 ಕ್ವಶನ್ ಹಾಕ್ತೀರ, ನಂಬಿಕೆ ಅನ್ನೋದು ಕಮ್ಮಿ ಇರ್ತದೆ.
ಹ್ಞೂ <laughs> ಹ್ಞೂ
ಮಂಗಳೂರಿನವ್ರ ಕೇಸ್ಗಳಿಂದ ನಾನು ಮುಟ್ಟಲ್ಲ.
ಓಕೆ. ಹ್ಞೂ
ಯಾಕಂದ್ರೆ ಅವ್ರು ನಿಮ್ಮ ಜನಗಳ ಭಾಗದ ಜನಗಳಿಗೆ ಒಂದ್ರ ಮೇಲೆ ನಂಬಿಕೆ ಇರ್ತದೆ, ನಮ್ಮ ಕೆಲಸಗಳ ಮೇಲೆ ನಂಬಿಕೆ ಇಲ್ಲ.
ಹಾಂ, ಅವರು ಹತ್ತು ಕಡೆಯಿಂದನೂ ಆಗ್ತಾಯಿರೋದು.
ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ.
ಹೌದು. ಹ್ಞೂ
ದುಡ್ಡುಗೋಸ್ಕರ ಬನ್ನಿ ನಾನು ಮಾಡಿಕೊಡ್ತೀನಿ, ನಾನು ಯಾರಿಗೂ ಕರೆಯಲ್ಲ.
ಹ್ಞೂ
ನನ್ನ ಏನಕ್ಕೆ ನಾನು ಫೋನ್ ಮಾಡಿದ ತಕ್ಷಣ 10 ಎಪಿಸೋಡ್ ನೋಡಿ ನಾನು ಏನು ಡಿಸ್ಕಸ್ ಮಾಡ್ತೀನಿ, ನಾನು ಒಳ್ಳೆ ಕೆಲಸ ಮಾಡ್ತಿದ್ದೀನ, ಕೆಟ್ಟ ಕೆಲಸ ಮಾಡ್ತಿದ್ದೀನ, ನನ್ನಿಂದ 10 ಜನಕ್ಕೆ ಒಳ್ಳೇದಾಗಿದೆಯಾ ಇಲ್ವಾ, ಪ್ರತಿಯೊಂದು ಜಡ್ಜ್ ಮಾಡಿ.
ಹ್ಞೂ ಹ್ಞೂ
ನಂಬಿಕೆ ಅನ್ನೋದು 1% ಬಂದರೂ ಕೂಡ ಬನ್ನಿ ಮಾಡಿಕೊಡ್ತೀನಿ. ನಂಬಿಕೆ ಇಲ್ಲ ಅಂದರೆ ದಯವಿಟ್ಟು ಕೈ ಮುಗಿತೀನಿ, ನನಗೆ ಫೋನು ಮಾಡಬೇಡಿ.
ಫಸ್ಟೇ ಅದೊಂದು ಕಂಡೀಷನ್ ಆಗಿಬಿಡೋದು.
ಆಮೇಲೆ ಈ ಎಪಿಸೋಡಲ್ಲಿ ನಾನು ಒಂದೇ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ
ದಯವಿಟ್ಟು ಪೂರ್ತಿ ಎಪಿಸೋಡ್ಗಳನ್ನ ನೀವು ನೋಡಿದ್ರೆ ನಮ್ಮದು ಕೆಲಸ ಯಾವ ಥರ ಮಾಡ್ತೀವಿ, ಯಾವ ಥರ ತೊಂದರೆ ಇತ್ತು, ಯಾವ ರೀತಿ ಬಗೆಹರಿತು ಅಂತ ಗೊತ್ತಾಗುತ್ತೆ.
ಹ್ಞೂ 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 ಹ್ಞೂ
ಶೋಕಿಗೋಸ್ಕರ Swadesh Media ನೋಡ್ಬೇಕನ್ಬಿಟ್ಟು ಯಾವ ಸ್ವಾಮೀಜಿ ಕೂತವ್ರು ಇವತ್ತು ಹೊಸ ಸ್ವಾಮೀಜಿ ಓಪನ್ ಮಾಡೋದು, ಒಂದು ನಿಮಿಷ ನೋಡೋದು, ಕಟ್ ಮಾಡೋದು.
ಹ್ಞೂ
ಆದರೆ ಅದರಿಂದ ಇಲ್ಲಿ ಯಾರು ಕೋಟಿ ಸಂಪಾದನೆ ಮಾಡಲ್ಲ.
ಹ್ಞೂ ಆ ಜ್ಞಾನ ಕೂಡ ಅದು ಏನು ಮಾತಾಡೋರು ಗೊತ್ತಾಗಲ್ಲ ಅಲ್ಲಿ.
10 ಜನಕ್ಕೆ ಉಪಕಾರ ಮಾಡೋಕ್ಕೆ ನೀವೊಂದು ಸಂಸ್ಥೆ ಕಟ್ಟಿದ್ದೀರ.
ಹ್ಞೂ
ನಾವು ಕಷ್ಟಪಟ್ಟು ಕೂತ್ಕೊಂಡು ನಾವು ಗಂಟ್ಲು ಹರ್ಕೋತೀವಿ, ಮಾತಾಡ್ತೀವಿ.
ಕೆಲಸ ಮಾಡಬೇಕಲ್ಲ ಸರ್, ಸುಮ್ಮನೆ ರಿಸಲ್ಟ್ ಕೊಡೋಕ್ಕಾಗಲ್ಲ ನೀವು.
ಅದನ್ನು ಯಾರಾದರೂ ಕೂತ್ಕೊಂಡು ನೋಡ್ಬೇಕಾದ್ರೆ ಪೂರ್ತಿ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ, ನಿಜವಾಗ್ಲೂ ಹೋಗ್ಬೇಕಾ ಹೋಗ್ಬೇಡ್ವಾ ಅಂತ ಗೊತ್ತಾಗುತ್ತೆ.
ಹೌದು. ಹ್ಞೂ ಹ್ಞೂ
ನಾವಿಲ್ಲಿ ಯಾವುದು ಬಿಸ್ನೆಸ್ ಮಾಡ್ಕೊಂಡು ಕೂತಿಲ್ಲ, ನಾವಿದ್ರಲ್ಲಿ ಕಣ್ಣು ಕೈ ಕಾಲೆಲ್ಲ ಕಳ್ಕೊಂಡು ಕೂತಿರೋರು,
ಹೌದು. ಏಟುಗಳು ತಿಂದೇ ಈ ಜಾಗದಲ್ಲಿದ್ದೀರಾ ನೀವು.
ಕಳ್ಕೊಂಡು ಕೂತಿದ್ವಿ.
ಹೌದು.
ಅವು ಏನಕ್ಕೆ ಮಾಡ್ತೀವಿ? ಇವತ್ತವರೆಗೆ 15 ವರ್ಷದಿಂದ ನಾನು ಮಾಡ್ತಾಯಿದ್ದೀನಿ.
ಹ್ಞೂ
ನನ್ನ ಬಗ್ಗೆ ಕಾಂಟ್ರವರ್ಸಿ ಇನ್ನೊಂದು ಮತ್ತೊಂದಕ್ಕೆ ನಾನು ಯಾವುದೇ ಕಾರಣಕ್ಕೆ ಅವಕಾಶ ಕೊಡಲ್ಲ.
ಹ್ಞೂ
ನಿಮ್ಗೆ ಅನುಮಾನ ಇದ್ದಾಗ ನನ್ನ ಹುಡ್ಕೊಂಬನ್ನಿ, ನನ್ನ ಫೋನ್ ನಂಬರ್ ಇರ್ತದೆ, ಕೂತ್ಕೊಳ್ಳೋಣ, ಮಾತಾಡೋಣ, ಈ ಥರ ಮಾಡಿದ್ರೆ ಹಿಂಗಾಗುತ್ತೆ, ಈ ಥರ ಮಾಡಿದ್ರೆ ಪ್ರತಿಯೊಂದು ವಿವರಣೆ ಕೊಡ್ತೀನಿ.
ಹ್ಞೂ ಹ್ಞೂ
ನಾವು ಓಡೋಗೋ ಜನನೂ ಅಲ್ಲ, ಸ್ವಿಚ್ ಆಫ್ ಮಾಡ್ಕೊಳ್ಳೋ ಜನನೂ ಅಲ್ಲ.
ಹ್ಞೂ
ನಾನು ಸ್ವಿಚ್ ಆಫ್ ಮಾಡಿಕೊಂಡ್ರೆ ಒಂದೇ ಒಂದು ನಿದ್ದೆಗೋಸ್ಕರ ಮಾಡ್ತೀನಿ.
ಸೊ ನೈಟೆಲ್ಲ ಕಾಲ್ಸ್ಗಳು ಬರ್ತವೆ ನಿಮಗೆ.
ಯಾಕಂದ್ರೆ ನನಗೆ PA ಇಲ್ಲ.
ಹಾಂ,
ಪ್ರತಿಯೊಬ್ಬರದು ಕೇಸ್ನ ನಾನೇ ಅಟೆಂಡ್ ಮಾಡ್ತೀನಿ, ನಾನೇ ಎತ್ಕೊಂಡು ಮಾಡ್ತೀನಿ.
ನೀವೇ ಸಿಂಗಲ್ ಆಗಿ ಅಟೆಂಡ್ ಮಾಡ್ತೀರಿ.
ಒಬ್ಬರು ನೀವೇ ಯೋಚನೆ ಮಾಡಿ, 4 4 ಫೋನ್, 5 5 ಫೋನ್ ಮಾಡ್ತೀರಾ ಒಂದು ಕೇಸ್ಗೆ.
ಹೌದು.
ಒಂದು ಫೋಟೋ ಕಳ್ಸೋಕ್ಕೆ 4 ಸರಿ ಫೋನ್ ಮಾಡ್ತೀರಾ, ಹೇಳಿಸ್ಕೋತೀರ.
ಹ್ಞೂ
ನಾನು ಯಾವತ್ತೂ ಬೇಜಾರು ಮಾಡ್ಕೊಳ್ಳಲ್ಲ.
ಹ್ಞೂ
ತುಂಬ ಬೇಜಾರು ಮಾಡಿದಾಗೆ ರೇಗ್ಬಿಡ್ತೀನಿ ನಾನು.
ಹ್ಞೂ
ಕ್ರಾಸ್ ಕ್ವಶನ್ಗಳು 28 ಮೊನ್ನೆ ಒಂದು ಹೆಂಗಸು ಮಾಡಿದ್ರು ಸರ್, ಎಲ್ಲ ಹೇಳಿದ್ದೀನಿ, ಎಲ್ಲ ಆಯಿತು.
ಹ್ಞೂ ಹ್ಞೂ ಹ್ಞೂ
ಸರಿ, ಈಗ ನಮ್ಮ ಹುಡುಗನ ಕರ್ಕೊಂಬರ್ಬೋದ? ಎಲ್ಲಿಗೆ ಅಂದೆ.
ಹ್ಞೂ
ನಿಮ್ಮ ಹತ್ರ ಕರ್ಕೊಂಬಂದು ಏನು ಮಾಡ್ತೀರ? ಅದೇ ಅಟೆಂಡ್ ಮಾಡಿಸ್ಬೇಕಲ್ಲ. ನನ್ನ ಎಪಿಸೋಡ್ ಎಷ್ಟು ನೋಡಿದ್ದೀರ? ಭಾಳ ನೋಡಿ ಭಾಳ ನೋಡಿದ್ರಿ, ಮಾತಾಡಲ್ಲ ನೀವು ಅಂದೆ.
ಹಾಂ, ಅಲ್ಲೇ ಗೊತ್ತಾಗ್ಬಿಡ್ತಾ ಇದೆ.
ನಾನು ಇವತ್ತವರೆಗೂ 18,000 ಜನ, 20,000 ಜನ ನನ್ನ ಮಖ ನೋಡಿಲ್ಲ.
ಹ್ಞೂ ಹ್ಞೂ
ಎಲ್ಲೋ ಕೂತ್ಕೊಂಡು ನಾನು ಏನು ಕೇಳ್ತೀನಿ ಕೊಡ್ತಾರೆ, ನಾನು ಮಾಡಿಕೊಡ್ತೀನಿ.
ಹ್ಞೂ ಹ್ಞೂ
ಅಲ್ಲ ಸರ್, ನೀವೆಲ್ಲೋ ಕೂತ್ಕೊಂಡು ಹೆಂಗೆ ಮಾಡೋಕ್ಕೆ ಸಾಧ್ಯ ಇದು ಅಂತ. ಅದಕ್ಕೆ 20 ಎಪಿಸೋಡ್ ನೋಡಿ ಅಂತ ಫುಲ್ ಆನ್ಸರು ಕೊಡಲಿಲ್ಲ, ಕಟ್ ಮಾಡಿ ಬಿಸಾಕ್ದೆ.
ಹ್ಞೂ ಅಂದರೆ ಒಂದು
ಕ್ರಾಸ್ ಮಾಡ್ತಾರೆ, ಬೇಜಾರಾಗ್ತದೆ. ಆಮೇಲೆ ನಮಗೂ ದೇವ್ ಪೇಷನ್ಸ್ ಅಂತ ಕೊಟ್ಟಿರ್ತಾನೆ.
ಹೌದು.
20 ಜನಕ್ಕೆ ಫೋನ್ ಮಾಡ್ತೀನಿ, ಒಳ್ಳೆಯವ್ರು ಮಾಡ್ತಾರೆ, ಕೆಟ್ಟವ್ರು ಮಾಡ್ತಾರೆ, ಕ್ರಾಸ್ ಮಾಡ್ತಾರೆ, ಪಾಪ ಎಷ್ಟೋ ಜನ ಕಣ್ಣೀರು ಹಾಕ್ತಾರೆ, ಕಾಲು ಕಾಲಕ್ಕೆ ಬೀಳ್ತಾರೆ, ನಿಮ್ಮಿಂದ ಒಳ್ಳೇದಾಯಿತು ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಕೇಳ್ತಾ ಇರ್ತೀನಿ, ಅರ್ಥ ಮಾಡ್ಕೋಬೇಕು. ಯಾವುದೇ ಸ್ವಾಮೀಜಿಗೆ ಯಾರಿಗೂ ಟೆನ್ಷನ್ ಕೊಡ್ದಂಗೆ ನಿಮ್ಗೆ ಇಷ್ಟ ಇದ್ರೆ ಹೋಗಿ, ಕಟ್ಟಾರು ಹೋಗಬೇಡಿ.
ಹ್ಞೂ ಅಷ್ಟೇ.
ಪೇಷನ್ಸಿಂದ ಕೇಳಿ, ನಿಮ್ಗೆ ಸಮಾಧಾನ ಇದ್ದರೆ ಹೋಗಿ, ಇಲ್ಲದೇ ಹೋಗುವಂಥ ಅವಶ್ಯಕತೆಯೂ ಇಲ್ಲ.
ಹ್ಞೂ
ಬನ್ನಿ ಅಂತ ಯಾರು ಬೋರ್ಡು ಹಾಕಲ್ಲ.
ಸೊ
ಇಲ್ಲ ಅರವಿಂದ್ ಅವರೇನು ದಯವಿಟ್ಟು ನೀವು ಹೋಗಲೇಬೇಕು, ಇವ್ರ ಹತ್ರ ಹೋಗ್ಲೇಬೇಕಂತ ಯಾರಿಗೂ ಕಾಲಿಡಿಯಲ್ಲ.
ಇಲ್ಲ.
ಅವರೊಂದು ಸಂಸ್ಥೆ ನಡಿಗೆ ಎಷ್ಟೋ ಸಾವಿರಾರು ಜನಕ್ಕೆ ಒಳ್ಳೇದಾಗೈತೆ. ಅದರಲ್ಲಿ ಕೆಲವು ಫೇಲ್ಯೂರ್ ಆಗಿದ್ರು, ಹೆಚ್ಚು ಕಮ್ಮಿ ಆದರೂ ತಲೆ ಕೆಡಿಸ್ಕೋಬೇಕಾಗಿಲ್ಲ, ನಮ್ಮ ಹಣೆ ಬರೋದ ಮೇಲೆ ಅವಲ್ಲ.
ಬಟ್ ಎಫರ್ಟ್ ಹಾಕಿ ಕೆಲಸ ಮಾಡ್ತಾರೆ.
ಹಾಂ
ಸಾಮಾನ್ಯವಾಗಿ ಮ್ಯಾಕ್ಸಿಮಮ್ ರಿಸಲ್ಟ್ಗಳಿದೆ. ಎಲ್ಲೋ ಒಂದೊಂದು ಫೇಲ್ಯೂರ್ಗಳಾಗಿರೋವು ಅಲ್ಲಿಂದು ಹೆಚ್ಚು ಕಮ್ಮಿ ಏನೈತೆ ಗೊತ್ತಿಲ್ಲ, ಬಟ್ ಗೊತ್ತಿಲ್ಲದೆ ಕೆಲವೊಂದು ಆಗ್ತವೆ.
ಹೌದು,
ಎಲ್ಲವೂ ಸತ್ಯ, ಎಲ್ಲವೂ 100% ಸಕ್ಸಸ್ ಆಗಲ್ಲ. ಸೊ ಮ್ಯಾಕ್ಸಿಮಮ್ ಕೆಲಸ ಮಾಡಿರ್ತಾರೆ ಎಲ್ಲರೂ. ಸೊ ಇದೊಂದು ತುಂಬ ಸ್ಪೆಷಲ್ ಕೇಸು ನೀವು ಮಾತಾಡಿಸಿದ್ದು. ಸೊ ವೀಕ್ಷಕರು, ಯಾಕಂದರೆ ಇವರು 3 ಜನ ಅವ್ರ ಮನೆಯಲ್ಲಿ, ತಂದೆ ತಾಯಿ ಮತ್ತು ಅವ್ರಿಗೆ 5 ಜನ, 5 ಜನಕ್ಕೂ ಬಟ್ ಅವ್ರು ಮೂವರ್ದು ಹೇಳಿದ್ರಷ್ಟೇ, ಬಟ್ ಒಬ್ಬೊಬ್ರಿಗೂ ಒಂದೊಂದು ಕುಟುಂಬದಲ್ಲಿ ಎಲ್ಲರಿಗೂ ಒಳ್ಳೇದಾಗೈತೆ ಅಂತ ಹೇಳಿ ಫೈನಲ್ ಹೇಳಿದ್ದಾರೆ.
5 ಜನ ಟೋಟಲ್. ಅದೇ ನಾನು ಹೇಳಿದ್ದೀನಿಲ್ಲ, ಮನೇಲಿ ಒಬ್ಬರಿಗೆ ಬಂದರೆ ಎಲ್ಲರಿಗೂ ಅಟ್ಯಾಕ್ ಆಗುತ್ತೆ. ಬಟ್ ಆದರೆ ನಾವು ಚೆನ್ನಾಗಿದ್ದೀವಿ ಅಂದ್ಕೊಳ್ಳೋದು ತಪ್ಪು.
ಹ್ಞೂ
ನಾವು ಹೇಳಿದಾಗ ನಮಗೆ ಜ್ಞಾನ ಇರ್ತದೆ, ಅದು ಸೇಫ್ಟಿಗೋಸ್ಕರ ಬಂದು ಸಪೋರ್ಟ್ಗೋಸ್ಕರ ಎಲ್ಲರ ಹತ್ರ ಸೇರ್ಕೊಳ್ತವೆ.
ಹ್ಞೂ ಸೊ ಎಕ್ಸ್ಟ್ರಾ ಇನ್ನೂ ಬೇರೆಯನ್ನು ಕೂಡ ಕರ್ಸ್ಕೋತವೆ.
ಅದು ನೋಡೋಕೆ ಮಾತ್ರ ಚೆನ್ನಾಗಿರ್ತವೆ, ವಿಚಿತ್ರವಾಗಿ ನಡ್ಕೊಳ್ತಾ ಇರ್ತಾರೆ, ಜಗಳ ಕ್ಲಾಶು, ನೆಮ್ಮದಿ ಇರಲ್ಲ, ಸಂಪಾದನೆ ಮಾಡಿದ್ ಉಳಿಯಲ್ಲ.
ಹ್ಞೂ ಹ್ಞೂ
ಯಾವಾಗ ದರಿದ್ರ ನಮ್ಮ ಮನೆ ಪ್ರವೇಶ ಮಾಡುತ್ತೆ, ಅದೃಷ್ಟ ಲಕ್ಷ್ಮಿ ಉಳ್ಕೊಳ್ಳಲ್ಲ.
ಹ್ಞೂ
ಈ ಥರ ಎಲ್ಲ ಇರ್ತವೆ. ನಾವು ಏನಕ್ಕೆ ಕೇಳ್ತೀವಿ? ಒಳ್ಳೇದಕ್ಕೆ ಕೇಳ್ತೀವಿ.
ಹ್ಞೂ
ಒಬ್ರಿಗೆ ಯಾರಿಗೂ ಅಟೆಂಡ್ ಮಾಡ, ನಮ್ಗೆ ಅಟೆಂಡ್ ಆಯಿತು, ಸುಮ್ಮನೆ ಅಲ್ಲಿ ಯಾರಿಗೂ ತೊಂದರೆ ಆಗ್ತೈತೆ, ತಿರ್ಗಾ ನನಗೊಂಚೂರು ತೊಂದರೆ ಆಗ್ತೈತೆ ಅಂದರೆ ಗ್ಲಾಸ್ ಪಿರಮಿಡ್ ಅಂತ ನಾನು ಸೃಷ್ಟಿ ಮಾಡ್ತೀನಿ.
ಹ್ಞೂ ಹ್ಞೂ
ಹೊರಗಡೆ ಇರ್ತಾ ಅಂಥ ಆತ್ಮಗಳು ಹೊರಗಡೆ ನುಗ್ಗಕ್ಕಾಗಲ್ಲ.
ಹ್ಞೂ
ಓ ಪಿರಮಿಡ್ ಹಾಕಿದ್ದೀರಿ ಅಂದಾಗ ಹೊರಗಡೆ ಕೂತ್ಕೊಂಡು ಕಣ್ಣಿನ ಪ್ರಯೋಗ ಮಾಡ್ತಾರೆ, ದೃಷ್ಟಿ ಪ್ರಯೋಗ.
ಹ್ಞೂ ಹ್ಞೂ
ನಿಮ್ಮ ದೃಷ್ಟಿ ಪ್ರಯೋಗದ ಬಗ್ಗೆನೇ ಒಂದು ಎಪಿಸೋಡ್ ಕೊಡ್ತೀನಿ ನಾನು.
ಹ್ಞೂ ಸೊ ಹೆಂಗೆ ನಡೀತದೆ ಅದು ಅಂತ.
ಹೆಂಗಾಗುತ್ತೆ, ಯಾವ ಥರ ಆಗುತ್ತೆ, ಅದೆಷ್ಟು ಪವರ್ಫುಲ್ ಆಗಿರ್ತವೆ.
ಹ್ಞೂ ಹ್ಞೂ ಹ್ಞೂ
ಈಗಲೂ ಒಂದು ದೇಶದಲ್ಲಿ ದೃಷ್ಟಿ ಪ್ರಯೋಗ ನಡೀತಿದೆ.
ಹಾಂ, ಓಕೆ.
ಹೌದು ಸರ್,
ಸೊ ಅದ್ರ ಬಗ್ಗೆ ನೆಕ್ಸ್ಟ್ ಮಾತಾಡೋಣ.
ಅದು ತುಂಬ ಕ್ಯೂರಿಯಾಸಿಟಿ ಆಗಿರ್ತದೆ, ಪ್ರತಿಯೊಬ್ಬರು ನೋಡಬೇಕು.
ಹ್ಞೂ
ನಾನು ಒಂದೇ ಒಂದು ಕೈ ಮುಗಿದು ಕೇಳ್ಕೊತೀನಿ, ಒಂದು ನಿಮಿಷ ನೋಡ್ಬಿಟ್ಟು ಕಟ್ ಮಾಡಿಬಿಟ್ಟು ಮುಂದೆ ಎಪಿಸೋಡ್ಗೆ ಹೋಗೋಂಗಿದ್ರೆ ಆ ಎಪಿಸೋಡ್ ಆನೇ ಮಾಡಬೇಡಿ, ನೋಡೋಕೆ ಹೋಗ್ಬೇಡಿ, ಪೂರ್ತಿ ನೋಡಿ, ಆದರೆ ಜ್ಞಾನ ತಿಳ್ಕೊಳ್ಳಿ.
ಸಂಪೂರ್ಣವಾಗಿ ನೋಡಿದಾಗ ವಿಚಾರ ಗೊತ್ತಾಗುತ್ತೆ. ಹೌದು.
ನಾನು ನಿಮ್ಗೆ ಕುಂಡ್ರಿಸ್ಕೊಂಡು ಟ್ಯೂಷನ್ ಕೊಡ್ತಾ ಇಲ್ಲ, ಜ್ಞಾನ ತಿಳ್ಕೊಳ್ಳಿ.
ಹ್ಞೂ
ಒಂದು ಆತ್ಮದಿಂದ ಒಳ್ಳೆಯದು ಆಗುತ್ತೆ, ಕೆಟ್ಟದ್ದು ಆಗುತ್ತೆ.
ಹ್ಞೂ ಹ್ಞೂ ಸೊ
ಆತ್ಮ ಇಲ್ಲನೂ ಅಂತಾರೆ, ಇದೇನು ಅಂತಾರೆ. ಆದರೆ ಇಲ್ಲ ಇದೇ ಅನ್ನೋರಿಗೆ ಅವ್ರು ಎಷ್ಟು ನೋವು ಅನುಭವಿಸಿರ್ತಾರೆ ಅದನ್ನು ಹೇಳ್ಕೊತಾ ಇರ್ತಾರೆ.
ಹ್ಞೂ
ಇಲ್ಲ ಅನ್ನೋರಿಗೆ ನಾನು ಏನು ಉತ್ತರ ಕೊಡೋಕ್ಕಾಗಲ್ಲ.
ಸೊ ಅದೊಂದು ಪರ್ಸ್ನಲ್ ಏನಾದರೂ ಎಫೆಕ್ಟ್ ಆಗಬೇಕು.
ಅವ್ರಿಗೆ ಭಗವಂತ ಅವ್ರ ತಲೆಯಲ್ಲಿ ಏನು ಕೊಟ್ಟಿರ್ತಾನೋ ಗೊತ್ತಿರಲ್ಲ, ಅವ್ರು ತಿಳಿದಂಗೆ ಅವ್ರು ಮಾತಾಡ್ತಾರೆ.
ಹ್ಞೂ
ನಾವು ಅದಕ್ಕೆಲ್ಲ ಕೋಪನೂ ಮಾಡ್ಕೊಳ್ಳಲ್ಲ, ಅವರಿಂದನೂ ನಾವು ಜ್ಞಾನ ತಿಳ್ಕೊತಾ ಇರ್ತೀವಿ.
ಹ್ಞೂ ಹ್ಞೂ
ಕೆಲವಂಗೆ ಆಗ್ತಾರೆ, ಕೆಲವು ಮೋಸ ಮಾಡೋರು ಇರ್ತಾರೆ, ಒಳ್ಳೆ ಕೆಲಸ ಮಾಡಬೇಕಾದವರು ಇರ್ತಾರೆ.
ಹ್ಞೂ ಹೌದು.
ಇವು ಸ್ವಾಮೀಜಿಗಳು, ಅಸ್ಟ್ರಾಲಜರು, ದೇವಸ್ಥಾನ ಪೂಜೆ ಮಾಡೋರು ಯಾರೂ ಇಲ್ಲ ಅಂದಿದ್ರೆ ಮನುಷ್ಯನಿಗೆ ದಾರಿ ತೋರಿಸೋರು ಯಾರು ಇರ್ತಾರೆ ಸರ್?
ಹ್ಞೂ ಸಮಸ್ಯೆ ಬಂದಾಗ ಯಾರೋ ಒಬ್ಬರದ್ದು ಒಂದು ಮಾರ್ಗದರ್ಶನ ಬೇಕು, ಧೈರ್ಯವಾಗಿರು ಏನೂ ಆಗಲ್ಲ ಅನ್ನೋರು ಬೇಕು.
ಯಾರಾದರೂ ಒಬ್ಬರು ಬೇಕೇ ಬೇಕಲ್ವ? ಹಾಂ, ಇದು ಬೇಕು. ಒಬ್ಬ
ಇಲ್ಲ ಭಯ ಇದ್ದಾಗ ನೀವು ಸತ್ತೋಗ್ಬಿಡ್ತೀರ ಅಂದರೆ ಯಾರಾದರೂ ಇನ್ನೂ ಭಯದಲ್ಲಿ ಅವರು ಇನ್ನೂ ಡ್ಯಾಮೇಜ್ ಆಗುತ್ತೆ.
ಸರ್ ಒಂದು ದೇವಸ್ಥಾನಕ್ಕೆ ಹೋದ್ರೆ ಅವ್ರ ಹೆಸರು ಅರ್ಚನೆ ಮಾಡ್ತಾರೆ, ಪೂಜೆ ಮಾಡ್ತಾರೆ, ಅವರು ಒಂದು ಗುರುಸ್ಥಾನನೇ.
ಹಾಂ, ಹೌದು.
ಒಬ್ಬ ಅಸ್ಟ್ರಾಲಜಿ ಗುರು ಚಂದ್ರ ರಾವು ಎಲ್ಲೆಲ್ಲಿರ್ತಾರೆ, ಈ ಇಂಥ ಜಾಗದಲ್ಲಿ ಇದ್ದರಿಂದ ಚೆಕ್ ಮಾಡಿ ಹೇಳಿದಾಗ ಅವರು ಒಂದು ಗುರುಸ್ಥಾನ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಕಷ್ಟಪಟ್ಟು ಇದನ್ನು ಇನ್ನೂ ಒಂದು ಸ್ಟೇಜ್ ಮುಂದೆ ಹೋಗಿ ಇದು ಹೆಂಗಾಯ್ತು ಅಂತ ಹುಡುಕಿ ಎಳ್ಕೊಂಬತ್ತೀವಲ್ಲ, ನಾವು ಗುರು ಅಂತ ಹೇಳ್ಕೊಳ್ಳಲ್ಲ.
ಹೌದು.
ನಾವು ಮಾಡೋ ಕೆಲಸಕ್ಕೆ ನಮಗೆ ಗುರುಗಳೇ ಅಂತ ಹೇಳೋರು ಭಾಳ ಜನ
ಬಟ್ ಏನೋ ಒಂದು ಅಲ್ಲ, ಅವ್ರು ಆಟೋಮೆಟಿಕ್ ಅವರಾಗ ಅವ್ರು ಕರೀತಾವ್ರೆ.
ಇರ್ತಾರೆ. ಇವರೆಲ್ಲ ಇಲ್ಲದೇ ಇದ್ದರೆ ಒಬ್ಬ ಮನುಷ್ಯನಿಗೆ ದಾರಿ ಸಿಕ್ಕಲ್ಲ, ಎಲ್ಲಿ ಹುಡ್ಕೊಂಡು ಹೋಗ್ತಾನೆ?
ಹ್ಞೂ ಸಮಸ್ಯೆ ಆದಾಗ ಧೈರ್ಯ ಕೊಡೋರು ಬೇಕು ಸರ್.
ಡಾಕ್ಟ್ರ್ ಹತ್ರ ಏನು ಸಿಗ್ತದೆ?
ಹೌದು,
ಈಗ ನಿಮಗೆ ನೋಡ್ದಂಗೆ ನಿಮ್ಮ ಡಾಕ್ಟ್ರುಗಳೇ ಎಷ್ಟು ಜನಕ್ಕೆ ಅಟೆಂಡ್ ಮಾಡಿದ್ದೀನಿ ನಾನು.
ಆಗ್ತಾಯಿದೆ, ಡಾಕ್ಟರ್ಸ್ಗೆ ಆಗ್ತಾಯಿದೆ. ಹೌದು, ಇದು ಗೊತ್ತಾಗಲ್ಲ.
ಜನ ಅರ್ಥ ಮಾಡ್ಕೋಬೇಕು. ಪ್ರತಿಯೊಂದು ಎಪಿಸೋಡ್ಗಳನ್ನು ಭಾಳ ಯಾರೂ ಕತೆ ಹೇಳೋಕೆ ಕೂತ್ಕೊಳ್ಳಲ್ಲ.
ಹ್ಞೂ
ನಾವು ನಮ್ಮ ಅನುಭವನ ಹಂಚ್ಕೋತೀವಿ. ನಾವೇನು ತೋರಿಸಿ ಪಿಕ್ಚರ್ ತೋರ್ಸೋಕ್ಕಾಗಲ್ಲ.
ಅದನ್ನು ನೋಡಿದರೆ ನಿಮ್ಮ ಒಳ್ಳೆಯದಕ್ಕೆ, ನಿಮಗಿಲ್ಲ ಅಂದರೂ ನಿಮ್ಮ ಮಕ್ಕಳು ಮರಿ ನಿಮ್ಮ ಸಂಬಂಧಿಕರು ಯಾರಿಗೋ ಒಂದು ದಿವಸ ಒಳ್ಳೆ ಕೆಲ್ಸಕ್ಕೆ ಬರ್ತದೆ.
ಹ್ಞೂ ಹೌದು. ಸೊ ವೀಕ್ಷಕರೇ, ಯಾಕಂದರೆ ಇದು ತುಂಬ ಸ್ಪೆಷಲ್ ಕೇಸು. ಅವ್ರ ಮನೆಯಲ್ಲಿ ಒಬ್ಬೊಬ್ರದ್ದು ಒಂದೊಂದು ಸಮಸ್ಯೆ ಇತ್ತು, ಬಟ್ ಅದೆಲ್ಲ ಒಂದೇ ಸರಿ ಕ್ಲಿಯರ್ ಆಗೈತೆ. ಅವ್ರ ಆಸ್ಪತ್ರೆಗಳು ಎಲ್ಲ ಕಡೆ ಅವ್ರು ಓಡಾಡಿದರು, ಬಟ್ ಅಲ್ಲಿ ಅವ್ರಿಗೆ ಏನೂ ರಿಸಲ್ಟ್ ಕಾಣಿಸಿರಲಿಲ್ಲ. ಸೊ ಇದು ನೆಗೆಟಿವ್ಗಳಿರೋದ್ರಿಂದ ಅದು ಎಫೆಕ್ಟ್ ಆಗಿದ್ದು. ಆಸ್ಪತ್ರೆ ಕೇಸ್ ಆಗಿದ್ದಿದ್ರೆ ಅಲ್ಲಿ ರಿಸಲ್ಟ್ ಬರಬೇಕಾಗಿತ್ತು. ಇದು ಆತ್ಮಗಳು ಆ ದೇಹಕ್ಕೆ ಸೇರ್ಕೊಂಡಾದ್ಮೇಲೆ ಆತ್ಮಗಳಲ್ಲಿದ್ದ ಸಮಸ್ಯೆಗಳನ್ನ ಆ ದೇಹಕ್ಕೆ ಅದು ತುಂಬಿರುತ್ತೆ, ಅದಕ್ಕೆ ಅದು ಇನ್ಫ್ಲುಯೆನ್ಸ್ ಕೊಡುತ್ತೆ. ಸೊ ಹಾಗಾಗಿ ಆ ಡ್ಯಾಮೇಜ್ಗಳು ಆ ಆತ್ಮ remove ಆಗಿದ ಕೂಡಲೇ ಈ ಸಮಸ್ಯೆಗಳು ಕ್ಲಿಯರ್ ಆಗಿರೋದು ಒಂದು ಮಿರಾಕಲ್ ಕೆಲಸ. ಅದು bhagavan ಸರ್ ಮಾಡಿರೋದು. ಸೊ ಅದನ್ನು ಡೈರೆಕ್ಟಾಗಿ ನಾವು ನಿಮ್ಮ ಮುಂದೆನೇ ಮಾತಾಡ್ಸಿದ್ದೀವಿ ಆ ವ್ಯಕ್ತಿಗಳ ಜೊತೆ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.